Welcome to Kids Cafe Studio.
ಒಂದಿನ ರಾಕಿ ಮತ್ತು ಪಿಂಕಿ ಫ್ಲವರ್ ಗಾರ್ಡನ್ ಬಳಿ ನಡ್ಕೊಂಡು ಹೋಗ್ತಾರೆ. ರಾಕಿ ಕಣ್ಣಿಗೆ ಸುಂದರವಾಗಿ ಹೂ ಅರಳಿರುವುದು ಕಾಣಿಸುತ್ತೆ. ವಾವ್, ಇಲ್ನೋಡು ಅಕ್ಕ, ಎಷ್ಟು ಸುಂದರವಾಗಿ ಹೂ ಅರಳಿದೆ ಎಂದು ಹೇಳುತ್ತಾ ರಾಕಿಯು ಹೂವಿನ ಸುಗಂಧವನ್ನು ತಿಳಿಯಲು ಮೂಗಿನ ಹತ್ತಿರ ಹಿಡಿದು ಉಸಿರು ಎಳೆಯುತ್ತಾನೆ. ಅರೆ, ಏನಿದು, ಉಸಿರು ಎಳೆದ ಕೂಡಲೇ ನಂಗೆ ಸೀನು ಬರುತ್ತಿದೆಯಲ್ಲ? ಈ ಕರ್ಚಿಫ್ನಿಂದ ನಿನ್ನ ಮುಖ ಒರೆಸ್ಕೋ. ರಾಕಿ ಆಶ್ಚರ್ಯದಿಂದ, ಅಕ್ಕ, ಹೂವಿನ ಸುವಾಸನೆಯಿಂದ ಯಾಕೆ ಸೀನು ಬರುತ್ತೆ ಎಂದು ಪ್ರಶ್ನೆ ಮಾಡುತ್ತಾನೆ. ಯಾವಾಗೆಲ್ಲ ನಮ್ಮ ಮೂಗಿನ ಒಳಭಾಗದಲ್ಲಿ ಇರಿಟೇಷನ್ ಸ್ಟಾರ್ಟ್ ಆಗುತ್ತೋ ಅವಾಗೆಲ್ಲ ನಾವು ಸೀನುತ್ತೇವೆ. ಧೂಳು, ಶೀತಗಾಳಿ, ಪುಷ್ಪಧೂಳು, ಸಾಕು ಪ್ರಾಣಿ, ಮೆಣಸಿನ ಹುಡಿ ಮುಂತಾದವುಗಳಿಂದ ಸೀನು ಬರುತ್ತದೆ.
ಬರುತ್ತದೆ. ಸೀನುವುದರಿಂದ ಏನಾಗುತ್ತದೆ? ಸೀನುವಿಕೆಯು ನಮ್ಮ ಮೂಗಿನಿಂದ ಸಣ್ಣ ಕಣಗಳನ್ನು ಗಂಟೆಗೆ 100 ಮೈಲಿಗಳಷ್ಟು ದೂರ ಕಳುಹಿಸುತ್ತದೆ. ಮೂಗು ನಾವು ಉಸಿರಾಡುವ ಗಾಳಿಯನ್ನು ನಿಯಂತ್ರಿಸುವ ಅತ್ಯಂತ ಸೂಕ್ಷ್ಮ ಅಂಗವಾಗಿದೆ. ಗಾಳಿಯು ಕೆಲವೊಮ್ಮೆ ನಮಗೆ ಸೂಕ್ತವಲ್ಲದ ಸಣ್ಣ ಕಣಗಳನ್ನು ಹೊಂದಿರುತ್ತವೆ. ನಾವು ಸೀನುವಾಗ ನಮ್ಮ ಮೂಗಿನ ಹೊಳ್ಳೆಗಳು ಕಿರಿಕಿರಿಯುಂಟು ಮಾಡುವ ಕಣಗಳನ್ನು ಹೊರಹಾಕುತ್ತವೆ. ಸೀನುವಿಕೆಯ ಪ್ರಕ್ರಿಯೆ ಏನು? ನಮ್ಮ ಮೂಗಿನ ಒಳಭಾಗಕ್ಕೆ ಕಚಗುಳಿಯಾದಾಗ ಮೆದುಳಿನ ವಿಶೇಷ ಭಾಗಕ್ಕೆ ಸಂದೇಶವನ್ನು ಕಳುಹಿಸುತ್ತದೆ. ಮೆದುಳು ಎಲ್ಲಾ ಸ್ನಾಯುಗಳಿಗೂ ಸಂದೇಶವನ್ನು ಕಳುಹಿಸುತ್ತದೆ ಮತ್ತು ಇದೆರಡೂ ಸೀನಲು ಒಟ್ಟಿಗೆ ಕೆಲಸ ಮಾಡುತ್ತದೆ. ನೀವು ಸೀನುವಾಗ ಯಾವಾಗಲೂ ನಿಮ್ಮ ಕಣ್ಣುಗಳನ್ನು ಮುಚ್ಚುತ್ತೀರಿ ಎಂದು ನಿಮಗೆ ತಿಳಿದಿದೆಯೇ?
Amazing!